ಹಾಯ್ ಸ್ನೇಹಿತರೆ, welcome back our channel. ಸ್ನೇಹಿತರೆ, ಮನೆಯಲ್ಲಿ ಈ ಸ್ಥಳಗಳಲ್ಲಿ ದರಿದ್ರವಾಸ ಇರುತ್ತೆ. ಈ ಸ್ಥಳಗಳಲ್ಲಿ ಈ ಕೆಲಸ ಅಪ್ಪಿತಪ್ಪಿಯೂ ಮಾಡಬೇಡಿ. ಸ್ನೇಹಿತರೆ, ಲಕ್ಷ್ಮೀ ದೇವಿಯ ಹಿರಿಯ ಸಹೋದರಿಯಾದ ದರಿದ್ರ ಲಕ್ಷ್ಮಿಯು ಸಮುದ್ರ ಮಂಥನದ ಸಮಯದಲ್ಲಿ ಲಕ್ಷ್ಮಿ ಉಮ ಉಗಮವಾಗುವ ಮೊದಲು ಹುಟ್ಟಿದ್ರಂತೆ. ಹಾಗಾಗಿ ದರಿದ್ರ ಲಕ್ಷ್ಮಿಯನ್ನು ಜ್ಯೇಷ್ಠ ಲಕ್ಷ್ಮಿ ಎನ್ನಲಾಗುತ್ತೆ. ದರಿದ್ರ ಲಕ್ಷ್ಮಿ ಎಲ್ಲೆಲ್ಲಿ ವಾಸವಿರುತ್ತಾರೋ ಎನ್ನುವುದಕ್ಕೆ ಒಂದು ಕತೆ ಹೇಳ್ತೀನಿ. ದರಿದ್ರ ಲಕ್ಷ್ಮಿಯ ಕೆಟ್ಟ ಗುಣಗಳಿಂದ ಅವರನ್ನು ಯಾರೂ ಮದುವೆಯಾಗೋದಕ್ಕೆ ಮುಂದೆ ಬರಲಿಲ್ವಂತೆ. ಆಗ ಲಕ್ಷ್ಮಿ ಮತ್ತು ವಿಷ್ಣು ಸೇರಿ ಉದ್ದಾಲಕನ ಉದ್ದಾಲಕ ಮಹರ್ಷಿಯ ಜೊತೆ ದರಿದ್ರ ದೇವಿಯ ಮದುವೆ ಮಾಡಿಸಿದ್ರಂತೆ. ತನ್ನ ಯಜ್ಞಗಳಲ್ಲಿ ಯಜ್ಞ ಕಾರ್ಯಗಳಲ್ಲಿ ನೆರವಾಗ್ತಾಳೆ ಎನ್ನುವ ಒಂದೇ ಕಾರಣಕ್ಕಾಗಿ ಉದ್ದಾಲಕರು ದರಿದ್ರ ಲಕ್ಷ್ಮಿಯನ್ನು ಮದುವೆಯಾಗಿರ್ತಾರೆ. ಆದರೆ ಮದುವೆಯಾಗಿ ಋಷಿಗಳ ಕುಟೀರಕ್ಕೆ ತೆರಳುವಾಗ ಉದ್ದಾಲಕರಿಗೆ ನಿಜ ಸ್ಥಿತಿ ಏನು ಅಂತ ಅರಿವಾಯಿತು. ದರಿದ್ರ ಲಕ್ಷ್ಮಿಗೆ ಋಷಿಗಳ ಕುಟೀರಕ್ಕೆ ಕಾಲಿಡೋದಕ್ಕೂ ಸಾಧ್ಯವಾಗಲಿಲ್ವಂತೆ. ಎಲ್ಲಿ ದೇವರು ಹೋಮ ಹವನ ದೇವರ ಘೋಷಣೆ ಇರುತ್ತೋ ಅಲ್ಲಿ lakshmidevi ಸಾರಿ ದರಿದ್ರ ಲಕ್ಷ್ಮಿ ಎರಡು ಕಿವಿಗಳನ್ನು ಮುಚ್ಚಿ ಓಡಿ ಹೋಗ್ತಾರಂತೆ. ಇದನ್ನು ನೋಡಿ ಉದ್ದಾಲಕರಿಗೆ ಬೇಸರವಾಯಿತು. ಯಾಕಂದರೆ ಧರ್ಮ ನೀತಿ ಆಚರಿಸದ ಮಹಿಳೆ ಜೊತೆ ಹೇಗೆ ಸಂಸಾರ ಮಾಡೋದು ಅಂತ ಹಾಗಂತ ದರಿದ್ರ ಲಕ್ಷ್ಮಿಯನ್ನು ಅವರು ಬಿಟ್ಬಿಟ್ರಂತೆ. ಇದರಿಂದ ದರಿದ್ರ ಲಕ್ಷ್ಮಿ ಒಬ್ಬಂಟಿಯಾದರು, ಜೊತೆಗೆ ನೆಲೆ ಕಳ್ಕೊಂಡ್ರು. ಇದನ್ನು ನೋಡಿದ ಸಹೋದರಿ lakshmidevi ಬೇಸರದಿಂದ ತನ್ನ ಪತಿ ವಿಷ್ಣುವಿಗೆ ತನ್ನ ಸಹೋದರಿ ದರಿದ್ರ ಲಕ್ಷ್ಮಿಗೆ ನೆಲೆ ನೀಡುವಂತೆ ಕೇಳಿಕೊಂಡರು. ಅದರಂತೆ ವಿಷ್ಣು ಅರಳಿ ಮರದ ಕೆಳಗೆ ವಾಸಿಸೋದಿಕ್ಕೆ ಹೇಳಿದರು. ಜೊತೆಗೆ ಪ ಪ್ರತಿ ಶುಕ್ರವಾರ ಮತ್ತು ಶನಿವಾರ ಲಕ್ಷ್ಮಿ ಸಮೇತವಾಗಿ ವಿಷ್ಣು ಬಂದು ಅರಳಿ ಮರದಲ್ಲಿ ವಾಸಿಸೋದಾಗಿ ಅಭಯ ನೀಡಿದರಂತೆ. ಹಾಗಾಗಿ ಜನರು ಹೆಚ್ಚಾಗಿ ಶನಿವಾರದಂದು ಅರಳಿ ಮರಕ್ಕೆ ಪೂಜೆ ಮಾಡಿ ವಿಷ್ಣು ಲಕ್ಷ್ಮಿಯನ್ನು ಒಲಿಸಿಕೊಳ್ತಾರೆ. ಉಳಿದ ದಿನಗಳಲ್ಲಿ ಸಾಮಾನ್ಯವಾಗಿ ಅರಳಿ ಮರದಿಂದ ದೂರನೇ ಉಳಿತಾರೆ. ಆವಾಗ ದರಿದ್ರ ಲಕ್ಷ್ಮಿ ಹೇಳ್ತಾರಂತೆ, ಇಲ್ಲಿ ಯಾರೂ ಇಲ್ಲದ ಒಂಟಿ ಜಾಗದಲ್ಲಿ ನನಗೆ ಇದ್ದು ಇದ್ದು ಸಾಕಾಗಿದೆ, ಬೇರೆ ಯಾವ ಜಾಗಗಳಲ್ಲಿ ನಾನು ಹೋಗಿ ನೆಲೆಸಬಹುದು ಅಂತ. ಅದಕ್ಕೆ ವಿಷ್ಣು ಹೇಳ್ತಾರೆ, ಯಾವ ಮನೆಗಳಲ್ಲಿ ಗಂಡ ಮತ್ತು ಹೆಂಡತಿ ಜಗಳವಾಡ್ತಾರೆ, ಯಾವ ಮನೆಯಲ್ಲಿ ಕುಟುಂಬದಲ್ಲಿ ಕಲಹ ನಡೀತಿರುತ್ತೋ ಅಂತಹ ಮನೆಗಳಲ್ಲಿ ನಾನು ನಿರ್ಭೀತಿಯಿಂದ ನೀನು ನಿರ್ಭೀತಿಯಿಂದ ಪ್ರವೇಶಿಸಿ ನೆಲೆಸಬಹುದು ಅಂತ ಹೇಳ್ತಾರೆ. ಮತ್ತು ವಿಷ್ಣು ಇನ್ನೂ ಹಲವು ಕಡೆಯಲ್ಲಿ ದರಿದ್ರ ಲಕ್ಷ್ಮಿಗೆ ವಾಸಿಸೋದಕ್ಕೆ ಹೇಳಿದ್ದಾರೆ. ಅಂಥ ಜಾಗ ಯಾವುದು ಅಂದರೆ, ಯಾವ ಮನೆಯಲ್ಲಿ ಜನರು ದೇವರನ್ನು ನಿಂದಿಸುತ್ತಾರೋ, ಯಾವ ಮನೆಯಲ್ಲಿ ಪೂಜೆ, ಜಪ, ಹೋಮ ಈ ಥರ ಏನು ಮಾಡೋದಿಲ್ಲ ಮತ್ತು ಮನೆಗಳಲ್ಲಿ ದೇವರ ಪೂಜೆ ಮಾಡೋದಿಲ್ಲ, ಅಂಥ ಮನೆಗಳಲ್ಲಿ ದರಿದ್ರ ಲಕ್ಷ್ಮಿ ವಾಸಿಸುತ್ತಾರೆ. ಇನ್ನು ದರಿದ್ರ ಲಕ್ಷ್ಮಿ ಯಾವ ಮನೆಯಲ್ಲಿ ವಾಸ ವಾಸ ಮಾಡೋದಿಲ್ಲ ಅಂದರೆ, ಯಾವ ಮನೆಯಲ್ಲಿ ನಾರಾಯಣ, ಗೋವಿಂದ, ಶಂಕರ, ಮಹಾದೇವ ಹೀಗೆ ದೇವಾನು ದೇವತೆಗಳ ಹೆಸರಲ್ಲಿ ಪೂಜೆ ನಡೀತಿರುತ್ತೋ ಅಂಥ ಮನೆಯಲ್ಲಿ ನಿತ್ಯ ನಿತ್ಯ ದೇವರ ಜಪ ಇರುತ್ತೋ ಅಂಥ ಮನೆಯಲ್ಲಿ ದರಿದ್ರ ಲಕ್ಷ್ಮಿ ಹೋಗೋದಿಲ್ಲ. ಲಕ್ಷ್ಮೀ ದೇವಿಯ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ಪಡ್ಕೊಳ್ಳೋದು ಹೇಗೆ ಅಂದರೆ, ಮೊದಲ ಮೊದಲಿಗೆ ಮನೆಯಲ್ಲಿ ದೇವರುಗಳ ಪೂಜೆ, ಮಂತ್ರ ಪಠಣ, ಸ್ವಚ್ಛತೆ ಎಲ್ಲವನ್ನು ಕಾಪಾಡಿಕೊಳ್ಬೇಕು, ಬಹಳ ಮುಖ್ಯ. ಇದರ ಜೊತೆ ಮನೆಯಲ್ಲಿ ಲಕ್ಷ್ಮೀ ದೇವಿಯ ಕೃಪೆ ಇರಬೇಕು. ಅಂದರೆ ಈ ಕೆಲವು ತಪ್ಪುಗಳನ್ನು ಮಾಡಬಾರದು. ಅದೇನು ಅಂದರೆ, ಗೂಬೆಯ ಮೇಲೆ ಕುಳಿತಿರುವಂತಹ ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಫೋಟೋವನ್ನು ಎಂದಿಗೂ ಮನೆಯಲ್ಲಿ ಇಡಬೇಡಿ. ಮತ್ತು lakshmidevi ನಿಂತಿರುವ ಫೋಟೋ ವಿಗ್ರಹ ಕೂಡ ಮನೆಯಲ್ಲಿ ಇಡಬೇ ಇಡಬಾರ್ದು. ಮನೆಯಲ್ಲಿ ಕಮಲದ ಮೇಲೆ ಕುಳಿತಿರುವಂತಹ ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಫೋಟೋ ಇಡೋದ್ರಿಂದ ಧನಲಾಭವಾಗುತ್ತದೆ. ಈ ಮಾಹಿತಿ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ಹಾಕೋ ನೋಟಿಫಿಕೇಷನ್ ಬರುತ್ತೆ, ನೀವು ತಕ್ಷಣ ನನ್ನ ವೀಡಿಯೋ ನೋಡ್ಬೋದು. ಹಾಗೆ ನೀವು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗುತ್ತೆ. Thank you for watching ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ಬಾಯ್.